ಭಾರತದಲ್ಲಿ ಉದ್ಯೋಗ ಮತ್ತು ಗ್ರಾಹಕರ ಕಲ್ಯಾಣದ ಮೇಲೆ ಇ ಕಾಮರ್ಸ್ನ ನಿವ್ವಳ ಪ್ರಭಾವ ವರದಿಯನ್ನು ದೆಹಲಿಯಲ್ಲಿ ಇಂದು ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಬಿಡುಗಡೆ ಮಾಡಿದರು.
Every child in this country has not got the privilege to
ಬಳಿಕ ಅವರು, ಭಾರತದಲ್ಲಿ ಇ ಕಾಮರ್ಸ್ ಸಂಸ್ಥೆಗಳ ಕ್ಷಿಪ್ರ ವಿಸ್ತರಣೆಯು ಕಳವಳಕಾರಿಯಾಗಿದೆ, ಇದು ಸಾಧನೆಗಿಂತ ಚಿಂತನೆಯ ವಿಷಯವಾಗಿದೆ ಎಂದರು.
type You know,
ಮುಂದಿನ ಹತ್ತು ವರ್ಷಗಳಲ್ಲಿ ಭಾರತದ ಅರ್ಧದಷ್ಟು ಮಾರುಕಟ್ಟೆಯು ಇ ಕಾಮರ್ಸ್ ನೆಟ್ವರ್ಕ್ನ ಭಾಗವಾಗಬಹುದು.
even when
ಆದರೆ ಇದು ಹೆಮ್ಮೆಯ ವಿಷಯವಲ್ಲ, ಬದಲಿಗೆ ಇದರಿಂದ ಸಾಮಾಜಿಕ ಅಡೆತಡೆಗಳೇ ಹೆಚ್ಚಾಗಿ ಕಾಣಿಸುತ್ತಿದೆ ಎಂದು ಸಚಿವರು ಆತಂಕ ವ್ಯಕ್ತಪಡಿಸಿದರು.
all of us will have to play our part. Of course, I don't deny that technology will play its part. Technology is a means to empower, is a means to innovate, is a means to meet consumer requirements, probably sometimes more efficiently. But we'll have to see that this grows in an orderly fashion. We will have to see that this connectivity, this convenience is citizen-centric. It democratizes or socializes the benefits to larger sections of society. When Amazon says we are going to invest a billion dollars in India and we all celebrate, we forget the underlying story that that billion dollars is not coming in for any great service or any great investment to support the Indian economy. They made a billion dollars loss in their balance sheet that, that year. They have to fill in that loss.
ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನುಇದೇ ಇಪ್ಪತ್ಮೂರರಂದು ಆಚರಿಸಲಾಗುತ್ತಿದೆ ಎಂದು ಕೇಂದ್ರ ಸಚಿವ ಡಾ ಜಿತೇಂದ್ರ ಸಿಂಗ್ ದೆಹಲಿಯಲ್ಲಿಂದು ತಿಳಿಸಿದ್ದಾರೆ. ಕಳೆದ ವರ್ಷ ಇದೇ ದಿನದಂದು ಭಾರತ ಚಂದ್ರನ ದಕ್ಷಿಣ ಭಾಗದಲ್ಲಿ ಚಂದ್ರಯಾನ ಮೂರನ್ನು ಇಳಿಸುವ ಮೂಲಕ ಇತಿಹಾಸ ನಿರ್ಮಿಸಿತು. ಇದು ಕೇವಲ ಆಚರಣೆ ಮಾತ್ರವಲ್ಲದೆ ಭವಿಷ್ಯದ ದೃಷ್ಟಿಕೋನವನ್ನು ರೂಪಿಸುವ ದಿನವೂ ಆಗಿದೆ. ನಮ್ಮ ಯುವ ಪೀಳಿಗೆಯನ್ನು ವಿಜ್ಞಾನ, ತಂತ್ರಜ್ಞಾನ ಹಾಗೂ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಲು ಉತ್ತೇಜನ ಉತ್ತೇಜಿಸಲು ಈ ದಿನ ಆಚರಿಸಲು ಪ್ರಧಾನಿಯವರು ನಿರ್ಧರಿಸಿರುವುದಾಗಿ ಅವರು ತಿಳಿಸಿದರು. ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ಬಜೆಟ್ನಲ್ಲಿ ಘೋಷಿಸಿದಂತೆ ಕೇಂದ್ರ ಸರ್ಕಾರ ಮುಂದಿನ ಹತ್ತು ವರ್ಷಗಳಲ್ಲಿ ಬಾಹ್ಯಾಕಾಶ ಆರ್ಥಿಕತೆಯನ್ನು ಐದು ಪಟ್ಟು ಹೆಚ್ಚಿಸಲಿದೆ ಎಂದು ಸಚಿವರು ತಿಳಿಸಿದರು. ಮುಂದಿನ ಗುರಿ ಗಗನ್ಯಾನ್ ಮಿಷನ್. ಇದಕ್ಕೆ ಪೂರ್ವಭಾವಿಯಾಗಿ ಈ ವರ್ಷ ಅನೇಕ ಘಟನೆಗಳು ನಡೆಯಲಿವೆ. ಹೊಸ ನೌಕಾ ಮುಖ್ಯಸ್ಥರೊಂದಿಗೆ ಈ ಕುರಿತು ವಿವರವಾದ ಸಭೆಗಳನ್ನು ನಡೆಸಲಾಗಿದೆ ಎಂದರು. ಗಗನಯಾನ ಮಿಷನ್ನಲ್ಲಿ ಮೂರು ದಿನಗಳ ಕಾರ್ಯಾಚರಣೆಯಲ್ಲಿ ಮೂವರು ಸಿಬ್ಬಂದಿಯನ್ನು ನಾನ್ನೂರು ಕಿಲೋಮೀಟರ್ ದೂರದವರೆಗೆ ಕಕ್ಷೆಗೆ ಕಳುಹಿಸುವ ಮೂಲಕ ಮಾನವ ಬಾಹ್ಯಾಕಾಶ ಹಾರಾಟದ ಸಾಮರ್ಥ್ಯವನ್ನು ಪ್ರದರ್ಶಿಸಿ ಅವರನ್ನು ಸುರಕ್ಷಿತವಾಗಿ ಭೂಮಿಗೆ ಕರೆತರಲಾಗುತ್ತದೆ. ಇದು ಯಶಸ್ವಿಯಾದರೆ ಮಾನವನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿದ ನಾಲ್ಕನೇ ದೇಶ ಭಾರತವಾಗಲಿದೆ ಎಂದು ಸಚಿವರು ತಿಳಿಸಿದರು.
So I wish all of you, though the timing is little early, this they have made slightly uh, preponed it to I think nine thirty, so reaching Bharat Mandapam is going to be slightly uh, not inconvenient, but less convenient exercise. But then they had certain other reasons because other events coming up after that. And uh, usually the media, media fraternity works late night, so that we apologize in advance for that.